ಬೆಂಗಳೂರಿನ ಸುದ್ದಗುಂಟಪಾಳ್ಯದ ಶ್ರೀ ಪಾಕತೋಪು ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹದಿನಾಲ್ಕನೇ ವರ್ಷದ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಮತ್ತು ಶ್ರೀ ಲಕ್ಷ್ಮೀ ದೇವಿ ಅಮ್ಮನವರಿಗೆ ತಿರುಪತಿ ಅರ್ಚಕರಿಂದ ವಿಶೇಷ ಪೂಜೆಗಳು ಹಾಗೂ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ದೇವರ ಕೃಪೆಗೆ ಪಾತ್ರರಾದರು. ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ಎಸ್ ಎಲ್ ಶ್ರೀನಾಥ್ ಮತ್ತು ಶ್ರೀಮತಿ ಕವಿತಾ ಶ್ರೀನಾಥ್ ಅವರ ನೇತೃತ್ವದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮಕ್ಕೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಬಂದು ದೇವರ ದರ್ಶನ ಪಡೆದರು. ಸಾವಿರಕ್ಕೂ ಹೆಚ್ಚು ಮುತ್ತೈದೆಯರಿಗೆ ಶ್ರೀಮತಿ ಕವಿತಾ ಶ್ರೀನಾಥ್ ಅವರು ಭಾಗೀನವನ್ನು ವಿತರಣೆ ಮಾಡಿದರು. ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು.
स्वामिनिश्रित जनप्रियदानशीले श्रीवेङ्कटेश दयिते तव सुप्रभातम्। तव सुप्रभातमरविन्दलोचने भवतु प्रसन्नमुखचन्द्रमण्डले। विधिशङ्करेन्द्रवनिताभिरर्चिते वृषशैलनाथदयिते दयानिधे। अत्र्यादिसप्तऋषयः समुपास्य सन्ध्याम् आकाशसिन्धुकमलानि मनोहराणि आदाय पादयुगमर्चयितुं प्रपन्नाः। शेषाद्रिशेखर विभो तव सुप्रभातम्। पञ्चाननाब्ज भव षण्मुखवासवाद्याः त्रैविक्रमादिचरितं विबुधास्तुवन्ति। भाषापतिः पठति वासरशुद्धिमारात् शेषाद्रिशेखर विभो तव सुप्रभातम्। ईषत्प्रफुल्लसरसीरुहनारिकेलपूगद्रुमादिसुमनोहरपालिकानाम् आवाति मन्दमनिलः सह दिव्यगन्धैः। शेषाद्रिशेखर विभो तव सुप्रभातम्। उन्मील्य नेत्रयुगमुत्तमपञ्जरस्थाः पात्रावशिष्टकदलीफलपायसानि भुक्त्वा सलीलमथ केलिशुकाः पठन्ति। शेषाद्रिशेखर विभो तव सुप्रभातम्। तन्त्री प्रकर्षमधुरस्वनया विपञ्च्या गायत्यनन्तचरितं तव नारदोऽपि भाषा समग्रमसकृत्करचाररम्यम् शेषाद्रिशेखर विभो तव सुप्रभातम्। भृङ्गावली च मकरन्दरसानुविद्धझङ्कारगीतनिनदैः सह सेवनाय निर्यात्युपान्तसरसी कमलोदरेभ्यः शेषाद्रिशेखर विभो तव सुप्रभातम्। योषा।
ತೋಪು ಮುನೇಶ್ವರ ದೇವಸ್ಥಾನ ಶ್ರೀನಾಥ್, ಕವಿತಾ ಶ್ರೀನಾಥ್ ಹದಿನಾಲ್ಕು ವರ್ಷದಿಂದ ಮೊದಲು ಅವ್ರ ತಂದೆಯವರು ಮಾಡ್ತಾಯಿದ್ರು ಅಲ್ವೇನಪ್ಪ? ಸತತವಾಗಿ ಹದಿನಾಲ್ಕು ವರ್ಷದಿಂದ ಇವತ್ತು ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಎಲ್ಲ ಸಾವಿರಾರು ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಸರ್ವಜನಕ್ಕೆ ಆರೋಗ್ಯ, ಐಶ್ವರ್ಯ ಎಲ್ಲ ದಯಪಾಲಿಸಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಕೊಡಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡಿದ್ದಾರೆ. ನಾನು ಕೂಡ ಅದನ್ನೇ ಮಾಡಿದ್ದೀನಿ.
ಕರ್ನಾಟಕದ ಎಲ್ಲ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಭಗವಂತ ವೆಂಕಟರಮಣ ಸ್ವಾಮಿ ಮತ್ತು ಪದ್ಮಾವತಿ ಅಮ್ಮನವರು ಎಲ್ಲ ಜನರಿಗೂ ಒಳ್ಳೆ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಆ ವೆಂಕಟೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇನೆ. ಹದಿನಾಲ್ಕನೇ ವರ್ಷದ ವೈಕುಂಠ ಏಕಾದಶಿ. ನಮ್ಮ ದೇವಸ್ಥಾನ ಬಹಳ ಪುರಾತನವಾದದ್ದು. ಬರೀ ಮುನೇಶ್ವರ ಮತ್ತು ಈಶ್ವರ ಇದ್ದಿದ್ದು. ಜೀರ್ಣೋದ್ಧಾರ ಮಾಡಿದ್ಮೇಲೆ ವೆಂಕಟೇಶ್ವರ ಸ್ವಾಮಿಯನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಸೊ ಪ್ರತಿಷ್ಠಾಪನೆ ಮಾಡಿ ಹದಿನಾಲ್ಕು ವರ್ಷ ಆಗ್ತಾಯಿದೆ. ಹದಿನಾಲ್ಕು ವರ್ಷದಿಂದನೂ ವೈಕುಂಠ ಏಕಾದಶಿಯನ್ನು ಬಹಳ ವಿಜೃಂಭಣೆಯಿಂದನೂ ಮಾಡ್ಕೊ ಬರ್ತಾಯಿದ್ದೀವಿ. ಎರಡೂವರೆ ಗಂಟೆಗೆ ಇವತ್ತು ವೆಂಕಟ ವೆಂಕಟೇಶ್ವರ ಸ್ವಾಮಿಗೆ, ಪದ್ಮಾವತಿ ಅಮ್ಮನವ್ರಿಗೆ ವಿಶೇಷವಾಗಿ ಮಹಾ ಅಭಿ ಪಂಚಾಮೃತ ಅಭಿಷೇಕ, ಅದಾದ ನಂತರ ತವಮಾಲೆ ಸೇವೆ, ಮಹಾ ಅಲಂಕಾರ ಮಾಡಿದ್ರು. ತಿರುಪತಿ ಅರ್ಚಕರಿಂದನೇ, ತಿರುಪತಿ ಅರ್ಚಕರು ಬಂದು ಅವ್ರ ಕೈಯಾರೇ ಅಭಿಷೇಕ, ಅಲಂಕಾರ ಎಲ್ಲ ನಡೆದು ವೈಕುಂಠ ದ್ವಾರ ಪೂಜೆ ಆದಮೇಲೆ ಮಹಾಮಂಗಳಾರತಿ ಆಯಿತು. ಬರುವಂಥ ಭಕ್ತಾದಿಗಳಿಗೆ ಅವರೇ ನನಗೆ ಹೇಳ್ತಾರೆ, ಮೇಡಮ್ ಇಲ್ಲಿ ಬಂದು ನನಗೆಲ್ಲ ಒಳ್ಳೇದಾಗಿದೆ. ಆ ಮರದ ಹತ್ರ ಮೂರು ಸುತ್ತ ಹಾಕ್ತಾರೆ, ಅವ್ರಿಗೇನು ಬೇಡಿಕೆ ಇದೋ ಬರ್ದು ಅಲ್ಲಿ ಕಟ್ತಾರೆ. ಸೊ ಅವರೇ ಹೇಳ್ತಾರೆ, ಮೇಡಮ್ ಬಂದು ತುಂಬ ದೇವಸ್ಥಾನದಲ್ಲಿ ಪಾಸಿಟಿವಿಟಿ ಇದೆ, ದೇವಸ್ಥಾನದಲ್ಲಿ ಕೂತ್ಕೊಂಡ್ರೆ ನಮಗೆ ಏನೋ ಒಂದು ಪಾಸಿಟಿವಿಟಿ ಇದೆ, ಮೈಯೆಲ್ಲ ರೋಮಾಂಚನ ಆಗುತ್ತೆ ಅಂತ, ಬೇಡಿದ್ದೆಲ್ಲ ನೆರವೇರಿದೆ ಅಂತ ಹೇಳ್ತಾರೆ. ನಾನು ಎಲ್ಲರಿಗೂ ಹೇಳೋದು ಅಷ್ಟೇ, ದೇವಸ್ಥಾನಕ್ಕೆ ಬಂದಾಗ ನಿಶ್ಶಬ್ದವಾಗಿ ಬ ಬನ್ನಿರಿ, ಒಂದು ಹತ್ತು ನಿಮಿಷ ಧ್ಯಾನ ಮಾಡಿ, ಭಗವಂತ ನಿಮ್ಗೆ ಏನು ಕೋರಿಕೆ ಇದ್ರೂ ಖಂಡಿತ ನೆರವೇರಿಸ್ಕೊಡ್ತಾರೆ.